ಇರುವಾಗ ಅವ್ರ ಜವಾಬ್ದಾರಿಗಳೇನು, ಸಂಪಾದಕರ ಜವಾಬ್ದಾರಿಗಳೇನು, ಪ್ರಕಾಶಕರ ಜವಾಬ್ದಾರಿಗಳೇನು ಅಂತೇಳಿ 2019ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಇದೆ. ಅವ್ರವ್ರ ಜವಾಬ್ದಾರಿಗಳು ಏನೇನು ಅಂತ, ಗುಣಮಟ್ಟ ಇದು ಏನು, ಕಾಪಿರೈಟ್ ಏನಿದೆ, ಮತ್ತು ಪ್ಲೇಗೇರಿಸಮ್ ಕೃತಿ ಚೌರ್ಯನ ನಾವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಇವೆಲ್ಲ ಅಂಶಗಳು ಅದು ಒಳಗೊಂಡಿದೆ. Consortium for Academic and Research Ethics gazette notification ಆಗಿದೆ. ಎಲ್ಲ ಪ್ರಕಾಶಕರು, ಎಲ್ಲ ಲೇಖಕರು ಅದನ್ನು ಗಮನಿಸಬೇಕು. Consortium for Academic and Research Ethics ಅಂತ ಒಂದು ಸಂಸ್ಥೆ ಇದೆ. ಅದರಲ್ಲಿ 50 ಎಲ್ಲ ರಾಷ್ಟ್ರದಲ್ಲಿರುವಂಥ Sahitya Akademi, Indian Council of Medical Research, Indian Council of Agriculture Research, Council of Scientific and Industrial Research, Indian Council.
ಇದೇ ತಿಂಗಳು 23ನೇ ತಾರೀಕು ವಿಶ್ವ ಪುಸ್ತಕ ದಿನಾಚರಣೆ ಆಗಿದೆ. ಚುನಾವಣೆಯ ಸಂದರ್ಭಕ್ಕಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರಕಾಶಕರ ಸಂಘ, ಸಂವಹನ ಪ್ರಕಾಶನ ಈ ಸಂಸ್ಥೆಗಳ ಅಡಿಯಲ್ಲಿ ಈ ದಿವಸ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಕುವೆಂಪುರವರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ ಒಳ್ಳೆಯ ಪುಸ್ತಕಗಳು ಯಾರ ಮನೆಯಲ್ಲಿ ಇರ್ತಾವೋ ಅಲ್ಲಿ ದೆವ್ವ ಪಿಶಾಚಿಗಳು ವಾಸ ಮಾಡೋದಿಲ್ಲ. ಅದರ ಅರ್ಥ ಏನು ಅಂತಂದರೆ, ನೀವೆಲ್ಲ ಪುಸ್ತಕಗಳನ್ನು ಓದಿದರೆ ಜ್ಞಾನವಂತರಾಗ್ತೀರಿ, ಬುದ್ಧಿವಂತರಾಗ್ತೀರಿ, ವಿಚಾರವಂತರಾಗ್ತೀರಿ ಅನ್ನೋ ಕಾರಣಕ್ಕೆ ಆ ಮಾತನ್ನು ಹೇಳಿದರು. ಹಾಗಾಗಿ ಕೃತಿಗಳು ಮಾತನಾಡದ ಗೆಳೆಯರು, ಘರ್ಷಣೆ ಮಾಡದ ಗೆಳೆಯರು, ಕೆಲವೊಮ್ಮೆ ಮಾತನಾಡುವ ಗೆಳೆಯರು, ಮಾತು ಬಾರದೇ ಇದ್ದರೂ ಮಾತನಾಡಿಸುವ ಗೆಳೆಯರು. ಬಹುಶಃ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಕಾಲದಲ್ಲಿ ಪುಸ್ತಕಗಳು ಆತ್ಮೀಯವಾಗಿ ನಮ್ಮನ್ನು ನಡೆಸಿಕೊಳ್ತವೆ. ಕೆಲವು ಸಂದರ್ಭದಲ್ಲಿ ವಿಶ್ವದಲ್ಲಿ ಅನೇಕ ಪುಸ್ತಕ ಓದುವುದರ ಮೂಲಕನೇ ಅನೇಕ ಮಹತ್ತರವಾದ ಬದಲಾವಣೆಗಳನ್ನು ನಾವು ಕಂಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ ಸಾಹಿತ್ಯ ಲೋಕದಲ್ಲಿ. ಹಾಗಾಗಿ ಎಲ್ಲರೂ ಈಗ ಡಿಜಿಟಲ್ ಕ್ರಾಂತಿ ಶುರುವಾಗಿದೆ. ಅದು ಏನಾದರೂ ಪುಸ್ತಕ ಸಂಸ್ಕೃತಿಯನ್ನು ಹೊರದಬ್ಬಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ರೀತಿ ಸಂವಹನದ ರೀತಿಯಲ್ಲಿ ನಮ್ಮನ್ನು ಆಕರ್ಷಣೆ ಮಾಡ್ತದೆ. ಆ ಬೆನ್ನು ತಟ್ಟುವುದರ ಮೂಲಕ, ಮುಖವನ್ನು ತಡವರಿಸುವುದರ ಮೂಲಕ ಅದೇನೋ ಒಂಥರ ಆಹ್ಲಾದವನ್ನು ಕೃತಿಗಳು ನಮಗೆ ನೀಡ್ತವೆ. ಅದು ಬಹುಶಃ ಡಿಜಿಟಲ್ ಲೈಬ್ರರಿ ಅದೆಲ್ಲ ದೊರಕಲಿಕ್ಕೆ ಸಾಧ್ಯ ಇಲ್ವೇನೋ ಅಂತ ನನ್ನ ವೈಯಕ್ತಿಕವಾದ ಮಾತು. ಆದರೆ ಅಷ್ಟೇ ರೀತಿಯಲ್ಲಿ ಡಿಜಿಟಲೀಕರಣ ಆದ ನಂತರ ಅದಕ್ಕೆ ಮಾರು ಹೋಗಿ ಅಲ್ಲಿ ಕೃತಿಗಳನ್ನು ಓದುವಂಥ ಕಾರ್ಯ ನಡೀತಾ ಇದೆ.
ಸರ್, ಯುವ ಪೀಳಿಗೆ ಪುಸ್ತಕ ಓದೋದನ್ನ ಕಮ್ಮಿ ಮಾಡಿದೆ. ಅವ್ರಿಗೇನು ಸಲಹೆ ಮಾಡ್ತೀರಾ ಸರ್?
ತುಂಬ ಕಮ್ಮಿ. ಬಹುಶಃ ತಂದೆ ತಾಯಿಗಳು ಮತ್ತು ಬೋಧಕರು ಹೆಚ್ಚು ಮುತುವರ್ಜಿ ಮತ್ತು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಅನಿವಾರ್ಯತೆ ಇದೆ. ಮೊಬೈಲನ್ನು ಬಹುಶಃ ಅವರಿಗೆ ದೂರವಾಣಿ ಮಾಡಲಿಕ್ಕೋಸ್ಕರ ಮಾತ್ರ ಅಷ್ಟಕ್ಕೆ ಸೀಮಿತವಾಗಿ ಅದನ್ನು ಮಾಡಿ ಅವರಿಗೆ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಈಗ ಏನಾಗಿದೆ ಅಂತಂದರೆ ನಮಗೆ ಭಯ ಆಗುತ್ತೆ. ಅದು ನೋಡಿ, ನಾವು ಏನೋ ನ್ಯೂಸ್ ನೋಡ್ತಾ ಇರ್ತೇವೆ, ಇನ್ನೊಂದು ವಿಷಯ ನೋಡ್ತಾ ಇರ್ತೇವೆ, ತಟಕ್ ಅಂತೇಳಿ ಯಾವುದೋ ಒಂದು ಕೆಟ್ಟ ಸಂದೇಶ, ಕೆಟ್ಟ ಚಿತ್ರ ಮುಂದೆ ಬಂದ್ಬಿಡುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿದ್ದಾಗ ಈ ವಯೋಮಾನದಲ್ಲಿರ್ತಕ್ಕಂಥ ಮಕ್ಕಳು ಅದನ್ನೇನಾದರೂ ನೋಡಿದರೆ ಅವ್ರು ಬದುಕಿ ಏನಾಗ್ಬೋದು. ಹಾಗಾಗಿ ಮೊದಲು ಆ ಮೊಬೈಲಿಂದ ಅವ್ರನ್ನ ಕಣ್ತಪ್ಪಿಸುವ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆ ತುಂಬ ಇದೆ.
ಎಲ್ಲೋ ನಂದಿನಿ
ಸ್ಮಾರ್ಟ್ ಕ್ಲಾಸ್ಗಳಿಗೆ ಅದು ನಡೀತಾ ಇದೆ, ಆದರೆ ಅದನ್ನು ಸ್ಮಾರ್ಟ್ ಕ್ಲಾಸ್ಗೆ ಸೀಮಿತವಾಗಿ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಅಲ್ಲಿ ಲಭ್ಯ ಇಲ್ಲ, ಈ ಹೊಲಸು ಇದೆಲ್ಲ ಅಲ್ಲಿ ನುಗ್ಗಲಿಕ್ಕೆ ಸಾಧ್ಯ ಇಲ್ಲ, ಅದು ಸೀಮಿತವಾಗಿ ಮಾಡ್ತಾ ಇದ್ದಾರೆ. ಅದನ್ನು ರಿಸ್ಟ್ರಿಕ್ಟ್ ಮಾಡಿಬಿಟ್ಟು ಸ್ಮಾರ್ಟ್ ಕ್ಲಾಸಲ್ಲಿ ಮಾಡ್ತಾ ಹೋದರೆ ತುಂಬ ಜನ ತುಂಬ ಉಪಯೋಗ ಆಗ್ತಾ ಇದೆ ಅದರಿಂದ. ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಸ್ಮಾರ್ಟ್ ಕ್ಲಾಸ್ಗಳಲ್ಲಿ ಇದು ಮುಚ್ಚಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನು ಸೀಮಿತವಾಗಿ ಮಾಡಿಕೊಂಡು ವೈಜ್ಞಾನಿಕವಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಸೀಮಿತ ಮಾಡ್ತಾ ಹೋದರು. ಹಾಗಾಗಿ ಅದರಿಂದ ಅಂತ ತೊಂದರೆ ಇಲ್ಲ. ಮೊಬೈಲಿಂದ ಬಹಳ ತೊಂದರೆಗಳು ಕಾಡ್ತಾ ಇದ್ದಾವೆ. ಹಾಗೆ TV ಮಾಧ್ಯಮವೂ ಸಹ ಎಷ್ಟೇ ಕೆಲವು ಮಾಧ್ಯಮಗಳು ಎಲ್ಲೋ ಯಾವುದೋ ಹಂತಕ್ಕೆ ಹೋಗಿ ಇನ್ನೇನೋ ಪ್ರದರ್ಶನ ಆಗ್ತಾ ಇರುತ್ತೆ. ಅದರಿಂದ ನಾವು ಅದನ್ನು ಬಾರ್ ಮಾಡಬೇಕಾದ ಅನಿವಾರ್ಯತೆ. ಮತ್ತು ಭಾಳ ಮುಖ್ಯವಾಗಿ ಮಕ್ಕಳಿಗೆ ಈ ನೈತಿಕ ಮೌಲ್ಯಗಳ ಬಗ್ಗೆ ಅವರಿಗೆ ಓದುವ ಸಂದರ್ಭ ತುಂಬ ಕಡಿಮೆ ಆಗ್ತಾ ಇದೆ. ಅವರಿಗೆ ಏನು ಮಾರ್ಕ್ ಸಿಗಲಿಕ್ಕೆ ಏನು ಬೇಕು ಅನ್ನೋದನ್ನು ಮಾತ್ರ ಮುಖ್ಯವಾಗಿಟ್ಕೊಂಡು ಅವರಿಗೆ ಪಠ್ಯಪುಸ್ತಕಗಳ ರಚನೆ ಆಗ್ತಾ ಇದೆ. ಹಿಂದಿನ ಕಾಲದಲ್ಲಿ ಅವರಿಗೆ ನೈತಿಕತೆಯನ್ನು ಸಾರುವಂಥ ಅನೇಕ ಕಥೆಗಳು, ವಿಚಾರಗಳು, ಕೃತಿಗಳು ಇರ್ತಾ ಇದ್ವು. ಮತ್ತೆ ಪುನರಾರಂಭ ಆಗುವ ಅನಿವಾರ್ಯತೆ ಇದೆ ಅಂತ ನಾನು ಅಂದ್ಕೊಳ್ತೀನಿ.
ಸರ್, ಹಿಂದಿನ ಕಾಲದಲ್ಲಿ ಹಣ ಕೊಡ್ತಾ ಇದ್ರು, ಬಟ್ ಈಗ ಹಣ ಇದ್ರೂ ಕೂಡ ಮಕ್ಳುಗಳು ಪುಸ್ತಕಗಳು ತಗೊಳಲ್ಲ. ಏನ್ ಸಲಹೆ ಕೊಡ್ತಾ ಇರ್ತೀರ
ಪುಸ್ತಕಗಳು ಏನು ತಗೊಳಕ್ಕೆ ಅಂದರೆ ಈಗ ಸೆಮಿಸ್ಟರ್ ಬಂದ್ಬಿಟ್ಟಿದೆ. ಅವರಿಗೆ ಓದು ಆ ಸೆಮಿಸ್ಟರ್ಗಳಲ್ಲಿ ಅವರು ಓದಿಗೆ ಸಾಕಾಗ್ತಾ ಇಲ್ಲ, ಆಟೋಟಗಳಲ್ಲೇ ಅವ್ರು ಭಾಗಿಯಾಗಲಿಕ್ಕೆ ಆಗ್ತಾ ಇಲ್ಲ. ಅದು 99, 98 ಎಲ್ಲರೂ ಆ ಇದರಲ್ಲಿ ಒಂದೊಂದು ಮಾರ್ಕ್ಸ್ನಲ್ಲಿ ವ್ಯತ್ಯಾಸದಲ್ಲಿ ಓಟ ನಡೀತಾ ಇದೆ. ಯಾರು ಚೆನ್ನಾಗಿ ಓದ್ತಾರೆ, ಯಾರು ಕೆಟ್ಟದಾಗಿ ಓದ್ತಾರೆ ಅಂತ ಏನು ಹೇಳಲಿಕ್ಕೆ ಬರೋದಿಲ್ಲ. ಒಂದು ಎರಡು ಮತ ಅಂಕೆಗಳಲ್ಲಿ ವ್ಯತ್ಯಾಸಗಳಾಗ್ಬಿಟ್ಟು ಬುದ್ಧಿವಂತರು ಯಾರು, ಈಗ ಅವರೆಲ್ಲ ತೆಗೆದವರೆಲ್ಲ ಬುದ್ಧಿವಂತರೆ. ಇದನ್ನು ನಿಷ್ಕರ್ಷೆ ಮಾಡಲಿಕ್ಕೆ ಭಾಳ ಕಷ್ಟ ಸಾಧ್ಯ ಆಗ್ತಾ ಇದೆ. ಹಾಗೆ ಆಗಬಾರ್ದು. ಅವ್ರನ್ನ ಓದಲಿಕ್ಕೆ ಹಚ್ಚುವಂಥ ಕೆಲಸಗಳನ್ನ ಆಗ್ತಾ ಇದೆ. ಭಾಳ ಮುಖ್ಯವಾಗಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಈಗ ಹಳೆಗನ್ನಡದ ಕಾವ್ಯದ ಕೆಲವು ಸಾಲುಗಳನ್ನು ಮಾಧ್ಯಮಿಕ ಶಾಲೆಗಳಲ್ಲಿ ಮತ್ತು ಹೈಸ್ಕೂಲ್ಗಳಲ್ಲಿ ಅದನ್ನು ಅವರು ಪಠ್ಯದ ರೂಪದಲ್ಲಿ ಅವ್ರನ್ನ ಇರುತ್ತೆ. ಅದರ ಬಗ್ಗೆ ವಿಮರ್ಶಾತ್ಮಕವಾಗಿ ಓದಿ ಅದನ್ನು ಹಾಡುವುದರ ಮೂಲಕ, ಅದನ್ನು ಕವಿ ಕಾವ್ಯವನ್ನು ಪರಿಚಯ ಮೂಲಕ ನಾವು ಅದನ್ನು ಕಾರ್ಯವನ್ನು ಮಾಡ್ತಾ ಪ್ರಾರಂಭ ಮಾಡಿದ್ವಿ. ಅದು ಸ್ವಲ್ಪ ಓದಲಿಕ್ಕೆ ಹಚ್ಚುತ್ತೆ ಅವರು. ನೋಡಿ, ಅವ್ರಿಗೆ ಗೊತ್ತೇ ಇಲ್ಲ. ಈಗ ಉದಾಹರಣೆಗೆ ಸಣ್ಣದೊಂದು ಪದ.
ಪತಾಕಂ ಅಂತ ಒಂದು ಬೇರೆ ಬೇರೆ ಕಾವ್ಯಗಳನ್ನು ಬರೆದು ಇಂಥ ಸಾವಿರಾರು ಮೂರು ಸಾಲಿನ ಲೈನ್ಗಳು 1000 ಪುಟಗಳಷ್ಟು ವಿವರಣೆ ಮಾಡುವಷ್ಟು ಅಷ್ಟೊಂದು ಗಟ್ಟಿಯಾಗಿರ್ತವೆ. ಅವನ್ನೆಲ್ಲ ನಾವು ಮಕ್ಕಳಿಗೆ ಪರಿಚಯ ಮಾಡಿ ಅದನ್ನು ಓದುವಂಥ ಹವ್ಯಾಸವನ್ನು ನಾವು ಮೂಡಿಸ್ಕೊಳ್ಳಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ.
Okay sir.
ಈಗ ಪ್ರಾರಂಭ ಮಾಡಿದ್ದೀವಿ.
Okay sir.
ಧನ್ಯವಾದಗಳು.
Nandini, BharathNewstv, Mysore.